ಎಲ್ಲರಿಗೂ ನಮಸ್ತೆ. ನಾಳೆ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಇಲ್ಲಿ ನಾನು ರಂಗೋಲಿಯನ್ನು ತೋರಿಸಿದ್ದೀನಿ. ಆ ರಂಗೋಲಿ ನೋಡ್ತಾ ಇರಿ. ಹಾಗೆ ನಾನು ಚಂದ್ರಘಂಟಾ ದೇವಿಯ ಬಗ್ಗೆ ಮಾಹಿತಿ ನೀಡ್ತೀನಿ, ಹಾಗೆ ಸಣ್ಣ ಕಥೆಯನ್ನು ಕೂಡ ಹೇಳ್ತೀನಿ. ಮುಂದೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಹೂವು, ಯಾವ ನೈವೇದ್ಯ ಅಂತ ಕೂಡ ನಾನು ಕೊನೆಯಲ್ಲಿ ತಿಳಿಸ್ತೀನಿ. ಈಗ ಚಂದ್ರಘಂಟಾ ದೇವಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಆರಾಧಿಸಲಾಗುತ್ತದೆ. ದುರ್ಗಾ ದೇವತೆಯ 9 ಅವತಾರಗಳಲ್ಲಿ ಚಂದ್ರಘಂಟಾ ಅವತಾರವು ಒಂದಾಗಿದೆ. ತನ್ನ ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಿಸಿ ಸಂತೋಷ ಸಮೃದ್ಧಿ ನೀಡುವ ತಾಯಿಯೇ ಚಂದ್ರಘಂಟಾ ದೇವಿ. ಚಂದ್ರಘಂಟ ಅಂದರೆ ಗಂಟೆಯ ಆಕಾರದ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿರುವಳು ಎಂದರ್ಥ. ಚಂದ್ರಘಂಟಾ ದೇವಿಯ ಮೂರನೇ ಕಣ್ಣು ತೆರೆದೇ ಇರುತ್ತದೆ. ಯಾವ ಸಮಯದಲ್ಲಿ ಆದರೂ ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸಿದ್ಧಳಾಗಿರುವಂತೆ ಕಾಣುತ್ತಾಳೆ. ಚಂದ್ರಘಂಟಾ ದೇವಿಯನ್ನು ಚಂದ್ರಿಕಾ, ರಣಚಂಡಿ ಎಂದು ಕರೆಯುತ್ತಾರೆ. ಇವಳಿಗೆ 10 ಕೈಗಳಿದ್ದು 10 ಕೈಗಳಲ್ಲಿಯೂ ಆಯುಧಗಳನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ರಾರಾಜಿಸುತ್ತಾಳೆ. ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಜನಿಸಿದ ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಳ್ಳುತ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನು ಮೆಚ್ಚಿದ ಶಿವನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ಇದರಂತೆ ಪರ್ವತರಾಜನ ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳು ನಡೆಯುತ್ತದೆ. ಸ್ಮಶಾನವಾಸಿಯಾದ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನು ತಲುಪುತ್ತಾನೆ. ಶಿವನ ಅವತಾರ ಹೇಗಿರುತ್ತೆ ಅಂದರೆ, ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಲ್ಲಿ ಸುತ್ತಿದ ಹಾವುಗಳು, ಗಂಟಿನಿಂದಿರುವ ಜಟಾಧಾರಿಯಾದ ಶಿವ, ಅವನೊಂದಿಗೆ ಪಿಶಾಚಿಗಳು, ಗಣಗಳು, ಋಷಿಮುನಿಗಳು, ಅಘೋರಿಗಳು ಒಳಗೊಂಡ ವಿಚಿತ್ರ ಮೆರವಣಿಗೆಯನ್ನು ನೋಡಿ ಪಾರ್ವತಿಯ ತಾಯಿಯು ಮೂರ್ಛೆ ಹೋಗುತ್ತಾಳೆ. ವಿವಾಹಕ್ಕೆಂದೇ ಸೇರಿದವರು ಶಿವನ ರೂಪ, ಅವನ ಗಣಗಳನ್ನು ನೋಡಿ ಆಘಾತವನ್ನು ಅನುಭವಿಸುತ್ತಾರೆ. ಇದನ್ನು ಕಂಡ ಪಾರ್ವತಿಯು ಶಿವನಿಗೆ ಮುಜುಗರವಾಗಬಾರದೆಂದು ಭಯಾನಕ ರೂಪವಾಗಿ ಚಂದ್ರಘಂಟಾ ದೇವಿಯಾಗಿ ಪರಿವರ್ತನೆಗೊಳ್ಳುತ್ತಾಳೆ.
ಚಿನ್ನದಂಥ ಮೈಬಣ್ಣವನ್ನು ಹೊಂದಿದ ಚಂದ್ರಘಂಟೆಯು 10 ತೋಳುಗಳನ್ನು ಹೊಂದಿದ್ದಳು. 9 ತೋಳುಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪ ತಾಳುತ್ತಾಳೆ. ಚಂದ್ರಘಂಟೆಯ ರೂಪ ತಾಳಿದ ಪಾರ್ವತಿಯು ಶಿವನಿಗೆ ಸುಂದರ ವರನ ರೂಪವನ್ನು ತಾಳಲು ಬೇಡುತ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದ ಶಿವ ಸುಂದರ ರೂಪ ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸಿಕೊಳ್ಳುತ್ತಾನೆ. ಶಿವ ಹಾಗೂ ಪಾರ್ವತಿಯ ವಿವಾಹವು ಸಾಂಗವಾಗಿ ನಡೆಯುತ್ತದೆ. ಚಂದ್ರಘಂಟಾ ದೇವಿಯು ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವ ಭಂಗಿಯಲ್ಲಿರುವ ಚಂದ್ರಘಂಟಾ ದೇವಿಯು ಘಂಟಾನಾದದಿಂದಲೇ ಸಾವಿರಾರು ಅಸುರರನ್ನು ನಾಶ ಮಾಡುತ್ತಾಳೆ. ಈಕೆಯ ಕೃಪೆಯಿಂದ ಭಕ್ತರು ಎಲ್ಲ ಪಾಪಗಳು, ಕಷ್ಟಗಳು, ದೈಹಿಕ ನೋವುಗಳು, ಮಾನಸಿಕ ತೊಂದರೆಗಳನ್ನು ನಿವಾರಣೆಯಾಗುತ್ತದೆ. ಚಂದ್ರಘಂಟ ದೇವಿಯ ಮಂತ್ರ ಹೀಗಿರುತ್ತದೆ: ಓಂ ದೇವಿ ಚಂದ್ರಘಂಟಾಯ ನಮಃ. ಇದನ್ನು 108 ಬಾರಿ ನೀವು ಜಪಿಸಬಹುದು. ನಾಳೆಯ ಪೂಜೆ ಮಾಡುವ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು 4:34ರಿಂದ 5:21 ತನಕ ನೀವು ಪೂಜೆ ಮಾಡಬಹುದು. ನಂತರ ಬೆಳಗ್ಗೆ 6:09ರಿಂದ 7:45 ನಿಮಿಷದವರೆಗೂ ಮಾಡಬಹುದು. ಅಮೃತಕಾಲ 9:11ರಿಂದ 10:57 ನಿಮಿಷದವರೆಗೂ ಮಾಡಬಹುದು. ಸಂಜೆ 5:04ರಿಂದ 6:38 ನಿಮಿಷದವರೆಗೂ ಮಾಡಬಹುದು. ಮತ್ತು ಪಾರಾಯಣ ಮತ್ತು ಲಲಿತ ಸಹಸ್ರನಾಮ ಇದು ಓದ್ಕೊಳ್ಳುವವರು ತುಂಬ ತಡವಾದರೆ ರಾತ್ರಿ ಸಮಯ 8:04ರಿಂದ 9:33ರವರೆಗೂ ನೀವು ಮಾಡ್ಕೊಬೋದು. ನಾಳೆಯ ಬಣ್ಣ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಡು ನೀಲಿ ಬಣ್ಣ. ನೈವೇದ್ಯ ಹಾಲು ಪಾಯಸವನ್ನು ನೀವು ಮಾಡ್ಕೊಳ್ಬೋದು, ಅಕ್ಕಿ ಪಾಯಸವನ್ನು ಮಾಡ್ಕೋಬೋದು. ಹಾಲಿನಿಂದ ತಯಾರಿಸಿದ ಸಿಹಿ ಪದಾರ್ಥಗಳನ್ನು ನೀವು ಮಾಡ್ಕೊಳ್ಳಿ. ಹೂವು ಕಮಲದ ಹೂವು ತಾಯಿಗೆ ತುಂಬಾ ಪ್ರಿಯವಾದ ಹೂವು. ಕಮಲದ ಹೂವು ಇವಾಗ ಎಲ್ಲ ಕಡೆ ಸಿಗೋದ್ರಿಂದ ನೀವು ಆರಾಮಾಗಿ ತಂದು ಮಾಡ್ಕೋಬಹುದು. ಮತ್ತು ಇವಾಗ ಬಿಡಿಸಿದ ರಂಗೋಲಿಯನ್ನು ನೀವು ದೇವರ ಮನೆಯ ಮುಂದೆ ಬಿಡಿಸಬಹುದು. ಯಾರು ತುಳಿಯದ ಜಾಗದಲ್ಲಿ ಈ ರಂಗೋಲಿನ ಬಿಡಿಸಿ ನೀವು ನವರಾತ್ರಿ ಪೂಜೆಯನ್ನು ಮಾಡಿಕೊಳ್ಳಬಹುದು.